ಹದಿನೆಂಟು ವರ್ಷಗಳ ಕನ್ನಡಿಗರ ಕನಸು ಆರ್ ಸಿ ಬಿ ಕಪ್ಪು ಗೆಲ್ಲಬೇಕು. ಪ್ರತಿ ವರ್ಷ ಕೂಡ ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ ಅಂತೇಳಿ ಕೋಟ್ಯಾಂತರ ಕನ್ನಡಿಗರ ಹೃದಯದಲ್ಲಿ ಆರ್ ಸಿ ಬಿ ಎಂಬುದು ಇವತ್ತು ಮನೆ ಮಾತಾಗಿದೆ. ಅದರಂತೆ ಹದಿನೆಂಟು ವರ್ಷಗಳ ನಂತರ ಮತ್ತೆ ಫೈನಲ್ಗೆ ಏರಿದೆ. ಇವತ್ತು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ ಅಹಮದಾಬಾದ್ನಲ್ಲಿ, ಅಹಮದಾನಗರದಲ್ಲಿ. ಹೈ ವೋಲ್ಟೇಜ್ ಮ್ಯಾಚ್ ಯಾವ ರೀತಿ ಇದೆ ಅಂದರೆ ಪಂಜಾಬ್ ವರ್ಸಸ್ ಆರ್ ಸಿ ಬಿ. ಇವತ್ತು ಮೂರು ದಿನದಿಂದ ನೋಡ್ತಾ ಇದ್ದೀವಿ, ಎಲ್ಲ ದೇವಸ್ಥಾನಗಳಲ್ಲೂ ಹೋಮ ಮತ್ತು ಏನು ಆ, ಅನ್ನದಾಸೋಹ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳನ್ನು ನಮ್ಮ ಆರ್ ಸಿ ಬಿ ಸರಿ ಕಪ್ಪು ಗೆಲ್ಲಲಿ, ಹದಿನೆಂಟು ವರ್ಷಗಳ ಕನಸು ನನಸಾಗಲಿ ಅಂತೇಳಿ ಇವತ್ತು ಕನ್ನಡಿಗರ ಕುಲಕೋಟಿ ಏನಿವತ್ತು ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ಇದು ಮಾಡ್ತಾರೆ. ನಾವು ಸಹ ಕನ್ನಡ ಆರ್ ಸಿ ಬಿಯ ಫ್ಯಾನೇ ಆಗಿ ಹೇಳ್ತಾ ಇದ್ದೀವಿ, ಕ್ರೀಡೆನ ಕ್ರೀಡೆ ಥರ ನೋಡೋಣ. ಇವತ್ತು ಸಾವಿರಾರು ಕೋಟಿ ಅಂದರೆ ಇವತ್ತು ಸಾವಿರಾರು ಕೋಟ್ಯಾಂತರ ಅಭಿಮಾನಿಗಳ ಒಂದು ಆ, ಇದೇನು ಆಸೆ ಏನು, ಆರ್ ಸಿ ಬಿ ಕಪ್ ಗೆಲ್ಲಬೇಕು. ಖಂಡಿತವಾಗ್ಲೂ ಈ ಸರಿ ಆರ್ ಸಿ ಬಿ ಕಪ್ ಗೆಲ್ಲೇಬೇಕಂತೇಳಿ ನಾವು ಸಹ ಆರ್ ಸಿ ಬಿ ಅಭಿಮಾನಿಯಾಗಿ ಹೇಳ್ತಾ ಇದ್ವಿ. ಅದರ ಜೊತೆಗೆ ಕ್ರೀಡೆ ಎಂಬುದು ಕ್ರೀಡೆ ಥರ ನೋಡೋಣ. ಈ ಕ್ರೀಡೆ ಎಂಬುದು ಕೋಟ್ಯಾಂತರ ಮನಸ್ಸಿನಲ್ಲಿ ನೆಮ್ಮದಿ ಮತ್ತು ಆನಂದವನ್ನು ತುಂಬಿಸುವಂತಹ ಕ್ರೀಡೆಯಾಗಿ ನೋಡಬೇಕು. ಅದನ್ನೇ ಎಲ್ರಿಗೂ ನಾವು ಇವತ್ತು ಕೋಟ್ಯಾಂತರ ಅಭಿಮಾನಿಗಳಲ್ಲಿ, ಯುವಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಆರ್ ಸಿ ಬಿ ಗೆಲ್ಲಲಿ. ಅದರ ಜೊತೆ ಈ ಒಂದು ಕ್ರೀಡೆಯನ್ನು ಕ್ರೀಡೆ ಥರ ನೋಡೋಣ, ಎಂಜಾಯ್ ಮಾಡೋಣ, ಆನಂದಿಸೋಣ, ಕುಣಿದು ಕುಪ್ಪಳಿಸೋಣ. ಆದರೆ ಬೆಟ್ಟಿಂಗ್ ಎಂಬ ಭೂತದಿಂದ ದೂರ ಇರಿ. ನಾವು ಇವತ್ತು ಆರ್ ಸಿ ಬಿ ಗೆಲ್ಲೇಬೇಕು ಅಂತೇಳಿ ಕೋಟ್ಯಾಂತರ ಜನ ಇವತ್ತು ಬೆಟ್ಟಿಂಗ್ ಆಡ್ತಾ ಇರ್ತಾರೆ. ನಿಮ್ಮ ಬೆಟ್ಟಿಂಗು ನಿಮ್ಮ ಯುವಕರ ಭವಿಷ್ಯವನ್ನು ಹಾಳಾಗ್ತದೆ. ಅದರ ಜೊತೆಗೆ ನಿಮ್ಮ ಪೋಷಕರ ಆಕ್ರಂದನ, ಅವರ ನೋವು ಯಾವ ರೀತಿ ಇರ್ತದೆ ಅಂದರೆ ಅದನ್ನು ಕಳೆದುಕೊಂಡವ್ರಿಗೆ ಗೊತ್ತು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಂಗಲಿಯಲ್ಲಿ ಒಬ್ಬ ಯುವಕ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷ ಇರಬೇಕು, ಪೆಟ್ರೋಲ್ ಬಂಕಲ್ಲಿ ಏನು ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದ. ಆದ್ರಿಗೆ ಅವನು ಯಾವ ಬೆಟ್ಟಿಂಗ್ ಹುಚ್ಚಿಗೆ ಬಿದ್ದನೋ ನಮಗಂತೂ ಗೊತ್ತಿಲ್ಲ, ರಮ್ಮಿ ಸರ್ಕಲ್ ಆಡಿದ್ನೋ ಯಾವ್ದು ಆಡಿದ್ನೋ ಗೊತ್ತಿಲ್ಲ. ರಾತ್ರೋರಾತ್ರಿ ಅವನು ನೇಣಿಗೆ ಶರಣಾಗಿ ಆ ಕುಟುಂಬಸ್ಥರ ಆಕ್ರಂದನ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಎಂಥ ಒಬ್ಬ ಮಾನವೀಯತೆ ಇರೋ ಒಂದು ವ್ಯಕ್ತಿಗೆ ಕಣ್ಣಲ್ಲಿ ನೀರು ಬರ್ತದೆ. ನಾವು ಅದಕ್ಕೆ ಹೇಳ್ತಾ ಇದ್ದೀವಿ, ಇವತ್ತು ಹದಿನೆಂಟು ವರ್ಷಗಳ ಕನಸು, ಕೋಟ್ಯಾಂತರ ಅಭಿಮಾನಿಗಳ ಕನಸು ನನಸಾಗಲಿ. ಯಾಕಂದರೆ ಇವತ್ತು ಆರ್ ಸಿ ಬಿ ಕಪ್ಪು ಗೆಲ್ಲಲಿ, ಅದರಂತೆ ನಾವು ಸಹ ಅದಕ್ಕೆ ಬೆಂಬಲವಾಗಿ ನಿಲ್ತಾ ಇದ್ದೀವಿ. ಅದರ ಜೊತೆಗೆ ಕ್ರೀಡೆಯನ್ನು ಕ್ರೀಡೆ ಥರ ಆಡೋಣ, ಅದನ್ನು ಎಂಜಾಯ್ ಮಾಡೋಣ. ದಯವಿಟ್ಟು ಯುವಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಹದಿನೆಂಟರ ಪ- ಕಡೆಯ ಪಂದ್ಯ, ಒಂದೇ ಹೆಜ್ಜೆ ಆರ್ ಸಿ ಬಿ ಗೆಲ್ಲೋದಕ್ಕೆ ಒಂದೇ ಹೆಜ್ಜೆಯಲ್ಲಿರೋದು. ಆ ಒಂದೇ ಹೆಜ್ಜೆಯನ್ನು ನಾವು ಆನಂದಿಸೋಣ. ಅದರ ಜೊತೆಗೆ ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಸಹ ಬೆಟ್ಟಿಂಗ್ ದಂಧೆಗೆ ಹೋಗಬೇಡಿ. ನಿಮ್ಮ ಅಮೂಲ್ಯವಾದ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ಪೋಷಕರಿಗೆ ಕಣ್ಣೀರು ಹಾಕುವಂತಹ ಈ ಒಂದು ಬೆಟ್ಟಿಂಗ್ ದಂಧೆಯಿಂದ ದೂರ ಇಡೋಣ. ಆರ್ ಸಿ ಬಿ ಗೆಲ್ಲಲು ನಾವು ಸಹ ಸಂಭ್ರಮದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಬೆಟ್ಟಿಂಗ್ ದಂಧೆ ದೂರವಾಗಲಿ, ಕ್ರೀಡೆ ಉಳಿಯಲಿ, ಆರ್ ಸಿ ಬಿ ಕಪ್ಪು ಗೆಲ್ಲಿಯಲಿ, ಕೋಟ್ಯಾಂತರ ಅಭಿಮಾನಿಗಳ ಆಸೆ ಆ, ಅದು ಕನಸು ನನಸಾಗಲಿ ಅಂತೇಳಿ ಹೇಳ್ಕೊಳ್ಳುತ್ತಾ ಮತ್ತೆ ಯುವಕರಲ್ಲಿ ನಾವು ಹೇಳ್ಕೊತೀವಿ, ನೀವು ದಯವಿಟ್ಟು ಬೆಟ್ಟಿಂಗ್ ದಂಧೆಯಿಂದ ದೂರ ಇರೋಣ. ಹದಿನೆಂಟು ವರ್ಷಗಳಿಂದ ಕಾತರದಿಂದ ಕಾಯುತ್ತಿರುವ ಕೋಟ್ಯಾಂತರ ಅಭಿಮಾನಿಗಳ ಆರ್ ಸಿ ಬಿ ಕಪ್ಪು ಗೆಲ್ಲುವುದನ್ನು ಆನಂದಿಸೋಣ ಅಂತೇಳಿ ಎಲ್ರಿಗೂ ಕೈ ಮುಗಿದು.